ಹಲೋ, ನಮಸ್ತೆ, ನಾನು ನಿಮ್ಮ Akshita. Welcome to FamyLogs. Varamahalakshmi ಪೂಜೆಯ ಹಿಂದಿನ ದಿನ ಸ್ವಲ್ಪ ತಯಾರಿ ಮಾಡ್ಕೊಳ್ತಾ ಇದ್ದೇನೆ. ನನಗೆ ಹೂವು ಕಟ್ಟೋದಂದ್ರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಈ ತರ ಲೂಸ್ ಸ್ವಲ್ಪ ಮಲ್ಲಿಗೆ ಹೂವನ್ನು ತಗೊಂಡ್ ಬಂದು ಅದನ್ನ ಮನೆಯಲ್ಲೇ ಕಟ್ಟಿ ಮಾಲೆ ತಯಾರು ಮಾಡಿ ಇಟ್ಕೊಳ್ತಾ ಇದ್ದೇನೆ. ತುಂಬಾ ಕಡೆ ಹುಡುಕಿ ಆದ್ಮೇಲೆ ಸ್ವಲ್ಪ ಮಲ್ಲಿಗೆ ಹೂವು ಸಿಕ್ಕಿತು. ಈ ಸೀಸನ್ ಅಲ್ಲಿ ಆಗ್ತಾ ಇಲ್ಲ, 2-3 ದಿನದಿಂದ ಮಲ್ಲಿಗೆ ತುಂಬಾ ಕಡಿಮೆ ಆಗ್ತಿದೆ ಅಂತ ಎಲ್ಲಾರು ಹೇಳ್ತಿದ್ರು. ಸೊ ಸುಮಾರಷ್ಟು ಹುಡುಕಿ ಆದ್ಮೇಲೆ ಇಷ್ಟು ಮಲ್ಲಿಗೆ ತಗೊಂಡ್ ಬಂದು ಅದನ್ನ ಮಾಲೆ ಮಾಡಿ ಆಯ್ತು. ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಫೀಲ್ ಆಗ್ತಾ ಇದೆ ಇವಾಗ್ಲೇ. ಅಂಡ್ ನಾನು ಈ ತರ ಪೂಜೆ ಮಾಡೋದು ಫಸ್ಟ್ ಟೈಮ್, ಅಂದ್ರೆ ಸ್ವಂತ ಇಷ್ಟು ತಯಾರಿ ಎಲ್ಲ ಮಾಡಿ ಪೂಜೆ ಮಾಡೋದು ಇದೇ ಫಸ್ಟ್ ಟೈಮ್, ವರಮಹಾಲಕ್ಷ್ಮಿ ಪೂಜೆ ಹೇಳ್ತಾ ಇರೋದು. ಸೊ ನನಗೆ ಅಷ್ಟೊಂದು ಐಡಿಯಾ ಇಲ್ಲ ಹೇಗೆ ಮಾಡೋದು ಏನು ಅಂತ ಹೇಳಿ. ಅದಕ್ಕೋಸ್ಕರ ಮುಂಚಿನ ದಿನಾನೇ ಹೇಗೆ ಮಾಡಬಹುದು ಅಂತ ಪ್ಲಾನ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಅಲ್ಲಿ ಇಲ್ಲಿ ವಿಡಿಯೋಸ್ ನೋಡಿ ಅಥವಾ ನಮ್ಗೆ ಸ್ವಲ್ಪ ಐಡಿಯಾ ಇರುತ್ತಲ್ವಾ ಹೇಗೆ ಮಾಡಿದ್ರೆ ಹೇಗೆ ಬರುತ್ತೆ ಅಂತ ಹೇಳಿ, ಅದನ್ನೇ ತಯಾರು ಮಾಡಿ ಚೆನ್ನಾಗಿ ಬರುತ್ತಾ, ನಾನು ಕ್ವಿಕ್ ಆಗಿ ಯಾವ ತರ ರೆಡಿ ಮಾಡಬಹುದು ಅಂತ ಹೇಳಿ ನೋಡ್ತಾ ಇದ್ದೇನೆ. ಅಂಡ್ ಈ ಮುಖವಾಡ ಕೂಡ ಈ ಸಲನೇ ತಗೊಂಡ್ ಬಂದಿರೋದು, ರೆಡಿ ಏನು ಇರ್ಲಿಲ್ಲ, ಇವತ್ತೇ ಹೋಗಿ ತಗೊಂಡ್ ಬಂದಿರೋದು. ಇವತ್ತು ರಜಾ ಇದ್ದಿದ್ದು ಒಂದು ಒಳ್ಳೇದಾಯ್ತು. ಅಂದ್ರೆ 15 ತಾರೀಕಿನ ದಿನ ರಜೆ ಇತ್ತಲ್ವಾ ಧೀರಜ್ಗೆ, ಹಾಗೆ ಎಲ್ಲಾರು ಹೊರಗಡೆ ಹೋಗಿ ಒಂದ್ ಸ್ವಲ್ಪ ಹೊತ್ತು ಸುತ್ತಾಡಿ ಏನೇನೆಲ್ಲ ಬೇಕು ಅದನ್ನೆಲ್ಲ ತಗೊಂಡ್ ಬಂದ್ವಿ ಡೇ ಟೈಮ್ ಅಲ್ಲಿ. ಅಂಡ್ ಸಂಜೆ ಸ್ವಲ್ಪ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಎಲ್ಲೆಲ್ಲ ನಾನು ಅದಕ್ಕೆ ಸ್ವಲ್ಪ ಈ ನೂಲ್ ತರ ಏನಿರುತ್ತೆ ಅದನ್ನ ಕಟ್ಟಿ ರೆಡಿ ಮಾಡಬಹುದು ಅಂತ ಹೇಳಿ ಯೋಚನೆ ಮಾಡಿ ಇಡ್ತಾ ಇದ್ದೇನೆ. ನಮ್ಮ ಆರುಷ್ನ ಇಟ್ಕೊಂಡು ಏನಾದ್ರೂ ತಯಾರು ಮಾಡೋದು ಸ್ವಲ್ಪ ಕಷ್ಟದ ವಿಷಯನೇ. ನಾನು ಏನ್ ಮಾಡ್ತೇನೆ ಅದನ್ನ ಅವನು ಕೂಡ ರಿಪೀಟ್ ಮಾಡ್ತಾನೆ, ಅವನಿಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು. ಅಂದ್ರೆ ಮಕ್ಳಿಗೆ ಕೂಡ ಏನೋ ಒಂಥರ ಖುಷಿ ಅಂತ ಫೀಲ್ ಆಗುತ್ತಲ್ವಾ. ಈ ಏಜ್ ಅಲ್ಲಿ ಮಾತ್ರ ಮಕ್ಳಿಗೆ ತುಂಬಾ ಎಕ್ಸೈಟ್ಮೆಂಟ್ ಇರುತ್ತೆ. ಅಂದ್ರೆ ಎಲ್ಲಾದ್ರಲ್ಲೂ ಏನೋ ಒಂದು ಕುತೂಹಲ, ನಾನು ಕಲಿಬೇಕು, ನನ್ನಿಂದನೂ ಸಾಧ್ಯ ಇದೆ, ನಾನ್ ಮಾಡ್ತೇನೆ. ಈ ಫೇಸ್ ಮಾತ್ರ ತುಂಬಾ ಕಷ್ಟದೊಂದು ಫೇಸ್ ಅಂತ ಹೇಳ್ಬೇಕು. ಮಕ್ಳನ್ನ ಹಿಡ್ಕೊಂಡು ಈ ತರ ಎಲ್ಲ ತಯಾರು ಮಾಡೋದು ಅದು ಇನ್ನಷ್ಟು ಕಷ್ಟ. ಅದು ಮನೇಲಿ ಯಾರಾದ್ರೂ ಇದ್ರೆ ಸ್ವಲ್ಪ ನೋಡ್ಕೊಳ್ತಾರೆ ಅಂತ ಇದ್ರೆ ಪರವಾಗಿಲ್ಲ, ಇಲ್ಲದ್ರೆ ನಾವೇ ಎಲ್ಲ ತಯಾರು ಮಾಡೋದು, ಮಕ್ಳನ್ನ ಹಿಡ್ಕೊಳ್ಳೋದು ಅಂತ ಹೇಳಿದ್ರೆ ಅದಕ್ಕಿಂತ ಕಷ್ಟ ಇನ್ನೊಂದಿಲ್ಲ ಅಂತ ಹೇಳ್ಬೇಕು. ಇದು ನನ್ಗೆ ಹೇಗೆ ಮಾಡ್ಬೇಕು ಅಂತ ಹೇಳಿ ಒಂದು ಐಡಿಯಾ ಬಂತು. ಅದಾದ್ಮೇಲೆ ನಾನು ಇದನ್ನ ಇನ್ನು ಎಲ್ಲಿ ಯಾವ ಪ್ಲೇಸ್ ಅಲ್ಲಿ ಇಡ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೇನೆ. ಹಾಗೆ ನಾನು ಏನ್ ಆ ಬ್ಲೌಸ್ ಪೀಸ್ ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅದನ್ನ ಹಾಗೆ ಸೆಟ್ ಮಾಡಿ ನೋಡ್ತಾ ಇದ್ದೇನೆ, ಹೇಗೆ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಇನ್ನು ನೆಕ್ಸ್ಟ್ ನಾನೊಂದ್ ಸ್ವಲ್ಪ ಹೊತ್ತಾದ್ಮೇಲೆ ಇದೇ ವಿಡಿಯೋದಲ್ಲಿ ನಾನು ನೀಟಾಗಿ ತೋರಿಸ್ತೇನೆ ಹೇಗೆ ಡೆಕೋರೇಷನ್ ಮಾಡಿದೆ ಅಂತ ಹೇಳಿ. ಸೊ ಎಲ್ಲ ಡೆಕೋರೇಷನ್ ಮಾಡಿದಂತಹ ಡೀಟೇಲ್ಸ್ ಅನ್ನ ಶಾರ್ಟ್ ಆಗಿ ಶೇರ್ ಮಾಡಿದ್ದೇನೆ, ಅದನ್ನ ಕೂಡ ಕೊನೆಯವರೆಗೆ ಮಿಸ್ ಮಾಡದೆ ನೋಡಿ. ಈ ತರ ಎಲ್ಲ ಪೂಜೆ ಮಾಡುವಾಗ ನಾವು ಮುಂಚಿನ ದಿನಾನೇ ತಯಾರು ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ದಿನಗೆ ಅಂದ್ರೆ ಪೂಜೆಯ ದಿನಗೆ ತುಂಬಾ ಸುಲಭ ಆಗುತ್ತೆ. ಇಲ್ಲದಿದ್ರೆ ಬೆಳಗ್ಗೆ ಎದ್ದು ಎಲ್ಲ ತಯಾರು ಮಾಡುದು ಕಷ್ಟ ಆಗುತ್ತೆ. ನಾನು ಈ ತರ ಒಂದು ಬ್ಲೌಸ್ ಪೀಸ್ ತಗೊಂಡಿದ್ದೇನೆ. ಪರ್ಟಿಕ್ಯುಲರ್ ಆಗಿ ಈ ಒಂದು ಬ್ಲೌಸ್ ಪೀಸ್ ಅನ್ನ ನಾನು ಯಾಕೆ ಸೆಲೆಕ್ಟ್ ಮಾಡಿದೆ ಅಂದ್ರೆ ಇದರಲ್ಲಿ ಡಿಸೈನ್ ನೋಡಿದ್ರೆ ತುಂಬಾ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಮತ್ತೆ ಮರೂನ್ ಮೇಲೆ ಗೋಲ್ಡ್ ಕಲರ್ ಬಂದಿರೋದ್ರಿಂದ ತುಂಬಾ ಹೈಲೈಟ್ ಆಗಿ ಕಾಣುತ್ತೆ ಅಂತ ಹೇಳಿ ಇದನ್ನ ಚೂಸ್ ಮಾಡಿದ್ದು. ಇದನ್ನ ಈಗ ನಾವು ಈ ಸೆರಗು ಅಥವಾ ನೆರಿಗೆ ಹೇಗೆ ನಾವು ಫೋಲ್ಡ್ ಮಾಡ್ತೇವೆ ಆ ತರ ಇಟ್ಕೊಂಡ್ರೆ ಆಯ್ತು. ನಾನು ಆಲ್ರೆಡಿ ಒಮ್ಮೆ ಇದನ್ನ ಫೋಲ್ಡ್ ಮಾಡಿರೋದ್ರಿಂದ ಅಷ್ಟು ನೀಟಾಗಿ ಕಾಣದೇ ಇರಬಹುದು, ಆದ್ರೆ ಆಲ್ರೆಡಿ ಒಂದು ಅಚ್ಚಿದೆ, ಅದ್ರ ಮೇಲೆ ನಾನು ಈ ತರ ಫೋಲ್ಡ್ ಮಾಡಿ ಇಟ್ಕೊಂಡು ಮಧ್ಯದಲ್ಲಿ ಒಂದು ಪಿನ್ ಹಾಕಿ ರೆಡಿ ಮಾಡಿ ಇಟ್ಕೊಳ್ತೇನೆ. ಇದರಲ್ಲಿ ಒಂದು ಸೈಡ್ ಗ್ರೀನ್ ಬಾರ್ಡರ್ ತರ ನಿಮ್ಗೆ ಕಾಣ್ತಾ ಇರಬಹುದು. ಸೊ ನಾನು ಇನ್ನೊಂದು ಬ್ಲೌಸ್ ಪೀಸ್ ಅನ್ನ ಚೂಸ್ ಮಾಡುವಾಗ ಸ್ವಲ್ಪ ಗ್ರೀನಿಶ್ ಅಲ್ಲಿ ಬೇಕು ಅಂತ ಹೇಳಿ ಒಂದು ಚೂಸ್ ಮಾಡ್ಕೊಂಡಿದ್ದೇನೆ. ಅದನ್ನ ನೀವು ನೆಕ್ಸ್ಟ್ ನೋಡ್ಲಿಕ್ಕಿದ್ದೀರಿ. ಈ ತರ ಮಧ್ಯದಲ್ಲಿ ಒಂದು ಪಿನ್ ಹಾಕೊಂಡು ಇಟ್ಕೊಳ್ತೇನೆ. ಇಷ್ಟೇ ಒಂದು ಬ್ಲೌಸ್ ಪೀಸ್ ಇಲ್ಲಿಗೆ ರೆಡಿ ಆಯ್ತು. ನೆಕ್ಸ್ಟ್ ನಾನು ಸೆಕೆಂಡ್ ಬ್ಲೌಸ್ ಪೀಸ್ ಬಗ್ಗೆ ಮಾತಾಡಿದ್ದೇನಲ್ವಾ, ಅದು ನಾರ್ಮಲ್ ನನ್ಗೆ ಯಾವ ಕಲರ್ ಗ್ರೀನ್ ಬೇಕು ಆ ತರ ಸಿಗ್ಲಿಲ್ಲ. ಸ್ವಲ್ಪ ಈ ಎಲೆ ಹಸಿರು ಇರುತ್ತಲ್ವಾ ಆ ತರ ಇದ್ರೆ ಇನ್ನೂ ಚೆನ್ನಾಗಿರೋದು. ಬಟ್ ಈ ತರ ಒಂದು ಚೂಸ್ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಕೂಡ ಮಧ್ಯದಲ್ಲಿ ಪಿನ್ ಹಾಕಿ ಒಂದು ಸೈಡಿಗೆ ಇಟ್ಕೊಳ್ತಾ ಇದ್ದೇನೆ ರೆಡಿ ಮಾಡಿ. ಇದನ್ನ ಕೂಡ ಅದೇ ತರ ಫೋಲ್ಡ್ ಮಾಡಿರೋದು. ಈ ತರ ಬ್ಲೌಸ್ ಪೀಸ್ ನಾನು ಚೂಸ್ ಮಾಡಿದ್ದು ಯಾಕಂದ್ರೆ ಅವಾಗ್ಲೇ ಚೂಸ್ ಮಾಡಿರುವಂತಹ ಬ್ಲೌಸ್ ಪೀಸ್ ಅಲ್ಲಿ ತುಂಬಾ ಡಿಸೈನ್ ತರ ಇದೆ ಅಲ್ವಾ, ಸೊ ಇದನ್ನ ನಾನು ಪ್ಲೇನ್ ಚೂಸ್ ಮಾಡ್ಕೊಂಡಿರೋದು. ಹಾಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಅಕ್ಕಿ ಇಟ್ಟು ಅದರ ಮೇಲೆ ಒಂದು ಬ್ಲೌಸ್ ಪೀಸ್ ಅನ್ನ ಹೀಗೆ ಇಟ್ಕೊಳ್ತಾ ಇದ್ದೇನೆ. ಮಧ್ಯದಲ್ಲಿ ಸ್ವಲ್ಪ ಫೋಲ್ಡ್ ಮಾಡಿ ಒಳಗೆ ಹಾಕಿದೆ, ಇಲ್ಲದಿದ್ರೆ ಡೈರೆಕ್ಟ್ ಆಗಿ ಕೂಡ ಇಡಬಹುದು. ಫೋಲ್ಡ್ ಮಾಡಿದ್ದು ಯಾಕಂದ್ರೆ ನಮ್ಗೆ ಅಷ್ಟು ಉದ್ದ ಬೇಡ ಅಂತ ಇದ್ರೆ ಕೆಳಗಡೆ ಸೈಡ್ ಅಲ್ಲಿ ನಾನು ಏನು ಫ್ರೀ ಆಗಿ ಬಿಟ್ಟಿದ್ದೇನೆ ಆ ಪಾರ್ಟ್ ತುಂಬಾ ಉದ್ದ ಬೇಡ ಅಂತ ಇದ್ರೆ ನಮ್ಗೆ ಎಷ್ಟು ಬೇಕು ಅಷ್ಟು ಒಳಗಡೆ ಫೋಲ್ಡ್ ಮಾಡಿ ಇಡಬಹುದು. ಅದಕ್ಕೋಸ್ಕರ ಅಕ್ಕಿಯನ್ನ ನಾನು ಸ್ವಲ್ಪ ಕಡಿಮೆ ತಗೊಂಡದ್ದು. ಆ ಪಾತ್ರೆಯಲ್ಲಿ ತುಂಬಾ ಅಕ್ಕಿ ತಗೊಂಡ್ರೆ ಅದು ಫೋಲ್ಡ್ ಮಾಡಿ ಇಡೋದಕ್ಕೆ ಸೆಟ್ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ. ಮತ್ತೆ ಈ ಸೈಡ್ ಅಲ್ಲಿ ನಾನು ಏನು ನೆರಿಗೆ ತರ ಇಟ್ಕೊಂಡಿದ್ದೇನೆ ಅದನ್ನ ಕೂಡ ಸೆಟ್ ಮಾಡಿ ಒಂದು ಪಿನ್ ಅನ್ನ ಹಾಕೊಂಡಿದ್ದೇನೆ. ಇಲ್ಲದಿದ್ರೆ ಕೆಲವೊಮ್ಮೆ ಆ ಕಡೆ ಈ ಕಡೆ ಹೋಗುತ್ತೆ. ಸೊ ಯಾವ ರೀತಿ ಬೇಕು ಅಷ್ಟು ನೀಟಾಗಿ ರೆಡಿ ಮಾಡಿ ಅದಕ್ಕೊಂದು ಪಿನ್ ಅನ್ನ ಹಾಕೊಂಡಿದ್ದೇನೆ. ಅದಾದ್ಮೇಲೆ ನಾನು ಇನ್ನೊಂದು ಬ್ಲೌಸ್ ಪೀಸ್ ಏನ್ ತಗೊಂಡಿದ್ದೆ ಮರೂನ್ ಕಲರ್ ಇತ್ತು, ಅದನ್ನ ಅದ್ರ ಮೇಲೆ ಇಟ್ಟು ಇನ್ನು ಸೆಟ್ ಮಾಡ್ಕೊಂಡ್ರೆ ಆಯ್ತು.
ಇದನ್ನ ಕೂಡ ನಾವು ಹೈಟ್ ಅನ್ನ ಸೆಟ್ ಮಾಡಬೇಕು ಅಷ್ಟೇ, ಅಡ್ಜಸ್ಟ್ ಮಾಡ್ಕೊಂಡು ಎಷ್ಟು ಉದ್ದ ಬೇಕು ಅಂತ ಹೇಳಿ ಸೈಡ್ ಅಲ್ಲಿ. ಅದಾದ್ಮೇಲೆ ಫ್ರೀ ಆಗಿ ಬಿಟ್ರೆ ಆಯ್ತು. ಮತ್ತೆ ಅಚ್ಚು ಇರುತ್ತಲ್ವ, ಸ್ವಲ್ಪ ಆ ಕಡೆ ಈ ಕಡೆ ಇರುತ್ತೆ, ಬಟ್ ಅಚ್ಚ ಮೇಲೆ ಅದನ್ನ ಸೆಟ್ ಮಾಡಿದ್ರೆ ಆಯ್ತು. ಅದ್ರ ಮೇಲೆ ಒಂದು ತೆಂಗಿನಕಾಯಿ ಇಟ್ಟೆ. ಇನ್ನು ಅದ್ರ ಮೇಲೆ ಮುಖವಾಡ ಏನಿದೆ ಅದನ್ನ ಇಟ್ಟು ಒಂದು ನೂಲು ಅಥವಾ ಹಗ್ಗ ಏನಿರುತ್ತೆ ಅದನ್ನ ಯೂಸ್ ಮಾಡಿ ಕಟ್ಟಿದ್ರಾಯ್ತು. ಈ ತರ ಹಿಂದ್ ಸೈಡ್ ಹಿಂದೆ ತೆಂಗಿನಕಾಯಿ ಹಿಂದೆ ಕಟ್ಟಿದ್ರೆ ಆರಾಮಾಗಿ ನಿಂತ್ಕೊಂಡ್ಬಿಡುತ್ತೆ. ಕಿರೀಟದ ತರ ಡೆಕೋರೇಷನ್ ಮಾಡೋದಕ್ಕೆ ಸ್ಟ್ಯಾಂಡ್ ಸಪರೇಟ್ ಆಗಿ ಸಿಗುತ್ತೆ, ಬಟ್ ನಾನು ಅದನ್ನೇನು ಈ ಸಲ ಯೂಸ್ ಮಾಡ್ಲಿಲ್ಲ. ಅದನ್ನ ಯೂಸ್ ಮಾಡಿದ್ರೆ ಆರಾಮಾಗಿ ನಮ್ಗೆ ಹೇಗೆ ಬೇಕು ಆ ತರ ಡೆಕೋರೇಟ್ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ. ನಾನು ಇವತ್ತು ತೋರಿಸ್ತಿರುವಂತಹ ಡೆಕೋರೇಷನ್ ತುಂಬಾ ಸಿಂಪಲ್ ಆಗಿ ಯಾವುದೇ ಒಂದು ಎಕ್ಸ್ಟ್ರಾ ಜಾಸ್ತಿ ಥಿಂಗ್ಸ್ ಅನ್ನ ಯೂಸ್ ಮಾಡದೆ ಮಾಡಿರುವಂತಹ ಒಂದು ಡೆಕೋರೇಷನ್. ಇದನ್ನ ಯಾರ್ ಬೇಕಾದ್ರೂ ಈಸಿಯಾಗಿ ಮಾಡಬಹುದು. ಜಾಸ್ತಿ ಎಕ್ಸ್ಟ್ರಾ ಥಿಂಗ್ಸ್ ಕೂಡ ಇಲ್ಲ, ಹಾಗೆ ಜಾಸ್ತಿ ಟೈಮ್ ಕೂಡ ಬೇಕಾಗಿಲ್ಲ ನಮ್ಗೆ. ಎಲ್ಲ ಸೆಟ್ ಆದ್ಮೇಲೆ ನಮ್ಮಲ್ಲಿರುವಂತಹ ಆರ್ನಮೆಂಟ್ಸ್ ನಮ್ಗೆ ಯಾವ್ದು ಹಾಕೋದು ಇಷ್ಟ ಇದೆ ಅದನ್ನ ಯೂಸ್ ಮಾಡಿ ಇನ್ನು ಡೆಕೋರೇಟ್ ಮಾಡಿದ್ರಾಯ್ತು. ಈ ತರ ಸರ ಆಗಿರ್ಬಹುದು, ಅಥವಾ ತಲೆ ಮೇಲೆ ಕಿರೀಟದ ಹತ್ರ ಏನಾದ್ರೂ ಹಾಕೋದು ಇಷ್ಟ ಇದ್ರೆ ಅದಾಗಿರ್ಬಹುದು. ಅದನ್ನೆಲ್ಲ ಇಟ್ಟು ರೆಡಿ ಮಾಡಿದ್ರಾಯ್ತು. ಅವಾಗ್ಲೇ ನಾವು ತೆಂಗಿನಕಾಯಿ ಹಿಂದೆ ಮಾವಿನ ಎಲೆಯನ್ನ ಇಡ್ಬೇಕಿತ್ತು, ಮಿಸ್ ಆಯ್ತು. ಸೊ ಇವಾಗ ಇಡ್ತಾ ಇದ್ದೇವೆ. ಅದು ಏನು ತೆಂಗಿನಕಾಯಿ ಕೂಡ ಸ್ವಲ್ಪ ಆ ಕಡೆ ಈ ಕಡೆ ಮೂವ್ ಮಾಡೋದಕ್ಕೆ ಹೆಲ್ಪ್ ಬೇಕಿತ್ತು. ಸೊ ಧೀರಜ್ ಮತ್ತೆ ಆರುಷ್ ಬಂದು ಇಬ್ರು ಹೆಲ್ಪ್ ಮಾಡ್ತಾ ಇದ್ದಾರೆ. ನಮ್ಮ ಆರುಷ್ ಇದ್ದು ಇದೇ ಶುರುವಾಗೋದು, ನಾನ್ ಮಾಡ್ತೇನೆ ನಾನ್ ಮಾಡ್ತೇನೆ ಅಂತ ಹೇಳಿ. ಇನ್ನು ಬ್ಯಾಕ್ ಡ್ರಾಪ್ ನಾನು ಏನು ಯೂಸ್ ಮಾಡ್ಲಿಲ್ಲ, ಒಂದು ಮಾವಿನ ಎಲೆಯನ್ನ ಯೂಸ್ ಮಾಡಿ ಸಿಂಪಲ್ ಆಗಿ ಡೆಕೋರೇಷನ್ ಮಾಡ್ತಾ ಇದ್ದೇನೆ. ಈ ತರ ಸ್ವಲ್ಪ ಒಂದೇ ಸೈಜ್ ಅಥವಾ ನಮ್ಗೆ ಯಾವ ತರ ಬೇಕು ಆ ತರ ಎಲೆಗಳನ್ನ ಚೂಸ್ ಮಾಡಿ ಅದನ್ನ ಫೋಲ್ಡ್ ಮಾಡಿ ಅದ್ರೊಳಗೆ ಹಾಕ್ಬೇಕು. ಅದನ್ನ ಗೋಡೆಗೆ ಅಂಟಿಸೋದಕ್ಕೆ ನಾನು ಬೆಲೂನ್ ಅನ್ನ ಅಂಟಿಸೋದಕ್ಕೆ ಏನೊಂದು ಸ್ಟಿಕ್ಕರ್ ತರ ಬರುತ್ತಲ್ವಾ, ಅದನ್ನ ಯೂಸ್ ಮಾಡಿದ್ದೇನೆ. ಅದು ಗಮ್ ಟೇಪ್ ತರ ಬರುತ್ತೆ. ಒಂದೊಂದನ್ನ ತೆಗೆದು ಗೋಡೆಗೆ ಅಂಟಿಸಿದ್ರೆ ಆಯ್ತು. ಅದಾದ್ಮೇಲೆ ಎಲೆಯನ್ನ ಅಂಟಿಸಿದೆ. ಇನ್ನು ಸ್ವಲ್ಪ ಚೆನ್ನಾಗಿ ಕಾಣ್ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ರೆಡ್ ಕಲರ್ ಇದು ಸಣ್ಣ ಸಣ್ಣ ರೋಸ್ ಇತ್ತು, ಅದನ್ನ ಎಲ್ಲಾದ್ರ ಒಂದೊಂದು ಎಲ್ಲಾ ಎಲೆಗಳ ಮಧ್ಯದಲ್ಲಿ ಒಂದೊಂದು ಇಟ್ಟೆ, ಇನ್ನು ಚೆನ್ನಾಗಿ ಕಾಣಿತು. ಅಂಡ್ ಈ ಒಂದು ರೋಸಿನ ಮಾಲೆ ನಾನೇ ತಯಾರು ಮಾಡಿದ್ದು. ಒಂದಷ್ಟು ಲೂಸ್ ರೋಸ್ ಫ್ಲವರ್ ತಗೊಂಡ್ ಬಂದಿದ್ದೆ, ಅದನ್ನ ಒಂದ್ ಸ್ವಲ್ಪ ಮಾಲೆ ಮಾಡಿ ಇಟ್ಕೊಂಡಿದ್ದೆ ಅವಾಗ್ಲೇ. ಅದನ್ನ ತಲೆಯ ಮೇಲೆ ಕಿರೀಟದ ಹತ್ರ ಇಟ್ಟೆ. ಅದು ನೀಟಾಗಿ ಇಟ್ರೆ ಇನ್ನು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಅಂಡ್ ನಾನು ಮಧ್ಯದಲ್ಲಿ ಪ್ಲೇನ್ ಗ್ರೀನ್ ಕಲರ್ ಇದ್ದು ಬ್ಲೌಸ್ ಪೀಸ್ ಯಾಕೆ ಚೂಸ್ ಮಾಡಿದಂದ್ರೆ ಇದೇ ಕಾರಣಕ್ಕೆ ಈ ಒಂದು ಆರ್ನಮೆಂಟ್ ಅನ್ನ ಯೂಸ್ ಮಾಡ್ಬೇಕಂತ ಹೇಳಿ ಮನ್ಸಲ್ಲಿತ್ತು, ಅದಕ್ಕೋಸ್ಕರ ಮಧ್ಯದಲ್ಲಿ ಪ್ಲೇನ್ ಆಗಿ ಯೂಸ್ ಮಾಡಿದೆ. ಅಂಡ್ ಈ ಒಂದು ಆರ್ನಮೆಂಟ್ ಹಾಕುವಾಗ ತುಂಬಾನೇ ಚೆನ್ನಾಗಿರುವಂತಹ ಲುಕ್ ಬಂತು ನೋಡಿ. ಮಧ್ಯದಲ್ಲಿ ಕೂಡ ಬೇಕಾದ್ರೆ ಸ್ವಲ್ಪ ಜರಿ ತರ ಡಿಸೈನ್ ಇರೋದನ್ನ ಯೂಸ್ ಮಾಡಬಹುದು, ಆದ್ರೆ ನಾನು ಈ ಸಲ ಈ ತರ ಟ್ರೈ ಮಾಡಿದ್ದು.
ಇಷ್ಟೆಲ್ಲ ತಯಾರು ಮಾಡಿ ಪ್ರೀವಿಯಸ್ ನೈಟೇ ಇಟ್ಟಿದ್ವಿ. ಅಂಡ್ ನೆಕ್ಸ್ಟ್ ಡೇ ಎದ್ದು ಸ್ವಲ್ಪ ಏನಾದ್ರೂ ಬಾಕಿ ಇರುವಂತಹ ಥಿಂಗ್ಸ್ ಅನ್ನ ಪ್ರಿಪೇರ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ನನ್ನದು ಬೇರೆ ಎಲ್ಲ ಕೆಲಸ ಕೂಡ ಸಾಧಾರಣವಾಗಿ ಆಗಿತ್ತು. ಅಡುಗೆ ಕೆಲಸ ಮತ್ತೆ ಬೇರೆ ಎಲ್ಲ ಏನಿದೆ ಅದು ಸಣ್ಣ ಪುಟ್ಟ ಕೆಲಸ ಮುಗಿಸಿ ಮತ್ತೆ ಇದನ್ನ ಕಂಟಿನ್ಯೂ ಮಾಡ್ತಾ ಇದ್ದೇನೆ ನನ್ನ ಕೆಲಸವನ್ನ. ಮಕ್ಳಿರುವಾಗ ನಮ್ಗೆ ಪೂಜೆ ಅಂತಾನೆ ಹೋಗೋದಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ. ನಮ್ಗೆ ಎಲ್ಲಾನು ಮುಖ್ಯ ಆಗುತ್ತೆ. ಮಕ್ಕಳನ್ನ ನೋಡ್ಕೊಳ್ಳೋದು, ಅಡುಗೆ ಮಾಡೋದು, ಆ ಕೆಲ್ಸ ಈ ಕೆಲ್ಸ ಎಲ್ಲ ನೋಡ್ಕೊಂಡಾದ್ಮೇಲೆ ಅದ್ರ ಜೊತೆಗೆ ಇದನ್ನ ಒಂದು ಮಾಡ್ಕೊಳ್ಬೇಕಾಗ್ತದೆ. ನಮ್ಮ ಆರುಷ್ಗೆ ಬಾಗಿಲಿಗೆ ಹೂ ಇಡೋದು ಅಥವಾ ದೇವರ ಕೋಣೆಗೆ ಹೋಗಿ ಅಲ್ಲಿ ಹೂವೆಲ್ಲ ಇಡೋದು ತುಂಬಾ ಇಷ್ಟ. ಸೊ ಅವನ ಹತ್ರ ಸ್ವಲ್ಪ ಹೂವನ್ನ ಕೊಟ್ಟು ಬಾಗಿಲಿಗೆಲ್ಲ ಇಟ್ಟು ಬರೋದಕ್ಕೆ ಕಳಿಸ್ತಾ ಇದ್ದೆ. ಇಲ್ಲಿದ್ರೆ ತುಂಬಾ ಮೆಸ್ಸಿ ಮಾಡ್ತಾನೆ, ಅವನನ್ನ ಹಿಡ್ಕೊಂಡು ಇದೆಲ್ಲ ತಯಾರು ಮಾಡೋದು ಕಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ ಬೇರೆ ಏನಾದ್ರೂ ರೀಸನ್ ಹೇಳಿ ಅವನನ್ನ ಆ ಕಡೆ ಈ ಕಡೆ ಕಳಿಸಿ ನನ್ನ ಕೆಲ್ಸವನ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೆ. ಮಲ್ಲಿಗೆ ಹೂವು ಹಾಕಿದಾಗ ಬರುವಂತಹ ಒಂದು ಕಳೆನೆ ಬೇರೆ ಇರುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಮ್ ಕಡೆ ಅಂದ್ರೆ ಮಂಗಳೂರು ಉಡುಪಿ ಕಡೆ ಸಿಗುವಂತಹ ಮಲ್ಲಿಗೆ ಸ್ವಲ್ಪ ಬೇರೆ ತರ ಮಲ್ಲಿಗೆ, ಇಲ್ಲಿ ಸಿಗುವಂತಹ ಮಲ್ಲಿಗೆ ಬೇರೆ ಅಂತ ಹೇಳ್ಬಹುದು. ಇದ್ರದ್ದು ಪರಿಮಳ ಕೂಡ ಡಿಫ್ರೆಂಟ್ ಆಗಿರುತ್ತೆ ನಮ್ ಕಡೆಯ ಮಲ್ಲಿಗೆಗೆ ಕಂಪೇರ್ ಮಾಡಿದ್ರೆ, ಬಟ್ ಚೆನ್ನಾಗಿರುತ್ತೆ. ಇವತ್ತು ತುಂಬಾ ಹೊತ್ತು ಆರುಷ್ನನ್ನ ನೋಡ್ಕೊಂಡಿರೋದು ನಮ್ ಪಪ್ಪನೇ. ಅಂಡ್ ಅವರೇ ಸ್ನಾನ ಮಾಡಿಸಿ ಕೂಡ ಬಿಟ್ರು. ನಾನ್ ಜಸ್ಟ್ ಒಂದು ಬಟ್ಟೆ ಹಾಕ್ತಾ ಇದ್ದೆ ಅವನಿಗಷ್ಟೇ. ಬೆಳಗ್ಗೆಯಿಂದ ಅವರೇ ನೋಡ್ಕೊಳ್ತಿದ್ರು. ಹಾಗಾಗಿ ನನ್ನ ಕೆಲ್ಸ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ಅಡುಗೆ ಕೆಲ್ಸ ಕೂಡ ಬೆಳಗ್ಗೆನೆ ಬೇಗ ಎದ್ದು ಎಲ್ಲ ಫಿನಿಶ್ ಮಾಡಿ ಬಿಟ್ಟಿದ್ದೆ. ಸೊ ಇನ್ನು ನಮ್ಗೆ ಪೂಜೆಗೆ ಆರಾಮಾಗಿ ಟೈಮ್ ಇದೆ, ಎಷ್ಟು ಬೇಕಾದ್ರೂ ಅಷ್ಟು ಟೈಮ್ ಇದೆ. ಅಂಡ್ ಆರುಷ್ ನನ್ನ ಕೂಡ ಪಪ್ಪ ನೋಡ್ಕೊಂಡಿರೋದ್ರಿಂದ ನನಗೆ ತುಂಬಾ ಅಂದ್ರೆ ತುಂಬಾ ಆರಾಮಾಯ್ತು. ಹೀಗೆ ಮನೆಯಲ್ಲಿ ಯಾರಾದ್ರೂ ಇದೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೇಕು. ಮಕ್ಳಿಗೆ ಕೂಡ ಟ್ರೆಡಿಷನಲ್ ವೇರ್ ಹಾಕಿದ್ರೆ ಅವರಿಗೆ ಕೂಡ ಚಿಕ್ಕ ವಯಸ್ಸಿಂದಲೇ ಅಭ್ಯಾಸ ಆಗುತ್ತೆ ಎಲ್ಲಾ ತರದ್ದು ಬಟ್ಟೆ ಹಾಕೋದು. ಹಾಗೆ ನೋಡೋದಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಅವರಿಗೆ ಕೂಡ ನಮ್ಮ ಟ್ರೆಡಿಷನ್ ಏನು ಅಂತ ಹೇಳಿಕೊಟ್ಟಾಗತ್ತೆ ಚಿಕ್ಕ ವಯಸ್ಸಿಂದಲೇ ಅಂತ ಹೇಳ್ಬಹುದು. ಅದಕ್ಕೋಸ್ಕರ ಈ ಒಂದು ಬಟ್ಟೆಯನ್ನ ಚೂಸ್ ಮಾಡಿದೆ. ಅವನ್ ಕೂಡ ಎಂಜಾಯ್ ಮಾಡ್ಲಿ, ಅವನ್ ಕೂಡ ಆ ಒಂದು festival ಮೂಡ್ ಅನ್ನ ಫೀಲ್ ಮಾಡ್ಕೊಳ್ಳಿ ಅಂತ. ಸೊ ಈ ತರ ನಮ್ಮ ಪೂಜೆ ನಡೀತಾ ಇದೆ. ಇಲ್ಲಿ ಇನ್ನೊಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಪೂಜೆ ಹಬ್ಬ ಎಲ್ಲ ಬಂದಾಗ ತುಂಬಾ ವಿಷಯಗಳನ್ನ ನಾವು ಕೇಳಿರ್ತೇವೆ. ನಾವು ಇದೇ ತರ ಕುತ್ಕೊಳ್ಬೇಕು, ಇದೇ ತರ ನಾವು ಏನಾದ್ರೂ ಬುಕ್ ಓದ್ಬೇಕು, ಕತೆ ಇದೇ ತರ ಓದ್ಬೇಕು, ಪ್ರಸಾದವನ್ನ ಸ್ನಾನ ಮಾಡಿ ಆದ್ಮೇಲೆ ಪ್ರಿಪೇರ್ ಮಾಡ್ಬೇಕು, ಪೂಜೆ ಎಲ್ಲ ಆದ್ಮೇಲೆನೆ ಅಡುಗೆ ಮಾಡಿ ಊಟ ಮಾಡ್ಬೇಕು, ಇಂಥದ್ದು ಸುಮಾರಷ್ಟು ಕೇಳಿರ್ತೇವೆ, ಕೇಳ್ತಾ ಇರ್ತೇವೆ ಕೂಡ. ಪೂಜೆ ಮಾಡುವಾಗ ಭಯ, ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಮಾಡ್ಬೇಕು ಅಂತ ಹೇಳಿ ಕೂಡ ನಾವು ಕೇಳಿರ್ತೇವೆ. ಇವೆಲ್ಲ ಮಾತುಗಳ ಹಿಂದೆ ಇರುವಂತಹ ಅರ್ಥ ಒಂದೇ, ನಮ್ಮ ಮನ್ಸಲ್ಲಿ ಪಾಸಿಟಿವಿಟಿ ಇರ್ಬೇಕು ಅಂತ. ನೆಗೆಟಿವಿಟಿಯನ್ನ ಕಡಿಮೆ ಮಾಡಿ ನಮ್ಮ ಮನ್ಸಲ್ಲಿ ಸ್ವಲ್ಪ ಪಾಸಿಟಿವಿಟಿಯನ್ನ ಇಟ್ಕೊಂಡು ನಾವು ಪೂಜೆ ಪುನಸ್ಕಾರ ಏನಾದ್ರೂ ಇದ್ರೆ ಅದನ್ನ ಮಾಡ್ಬೇಕು ಅಂತ ಹೇಳಿ.
ನಾವು ಏನಾದ್ರೂ ಒಂದು ಪೂಜೆ ಮಾಡುವಾಗ ನಾವು ಬೆಳ್ಳಿ ಪಾತ್ರೆಗಳನ್ನೇ ಯೂಸ್ ಮಾಡ್ಬೇಕು ಅಥವಾ ಬಂಗಾರದ್ದು ಮೂರ್ತಿಯನ್ನೇ ಇಟ್ಟು ಪೂಜೆ ಮಾಡ್ಬೇಕು, ಈ ತರ ಏನೂ ಇಲ್ಲ. ನಮ್ಮಿಂದ ಏನು ಸಾಧ್ಯ ಆಗುತ್ತೆ, ನಮ್ಮ ಮನ್ಸಿಗೆ ಏನ್ ಮಾಡಿದ್ರೆ ಖುಷಿ ಆಗುತ್ತೆ ಅದನ್ನ ಮಾಡಿದ್ರೆ ನಮ್ಗೆ ಸಿಗುವಂತಹ ಫಲ, ನಮ್ಗೆ ಏನ್ ಸಿಗ್ಬೇಕು ನೋಡಿ, ಆ ಮನಃಶಾಂತಿ ಖಂಡಿತವಾಗಿಯೂ ಸಿಗುತ್ತೆ. ನಮ್ಗೆ ಅಷ್ಟೇ ಅಲ್ವಾ ಬೇಕಾಗಿರೋದು. ನಾವು ರಾತ್ರಿ ಮಲಗಿದಾಗ ಕಣ್ ತುಂಬಾ ನಿದ್ದೆ ನಾವು ಮಲಗಿದ ತಕ್ಷಣ ಬಂದ್ರೆ ಅದಕ್ಕಿಂತ ಒಂದು ಒಳ್ಳೆಯ ವಿಚಾರ ಏನು ಬೇಡ ಜೀವನದಲ್ಲಿ. ನಿದ್ದೆ ಒಂದು ಬಂದ್ರೆ ಸಾಕು, ಬೇರೆ ಎಲ್ಲ ಕಾಮಾಗಿ ನಡೀತಾ ಹೋಗುತ್ತೆ. ಈ ದುಡ್ಡು, ಐಶ್ವರ್ಯ, ಆಸ್ತಿ ಇವೆಲ್ಲ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಕಾಲಚಕ್ರ ತಿರುಗುತ್ತಾನೆ ಇರುತ್ತೆ. ಇವತ್ತಿದ್ದ ಹಾಗೆ ನಾಳೆ ಖಂಡಿತವಾಗಿ ಇರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಇವತ್ತು ಸ್ವಲ್ಪ ಚೆನ್ನಾಗಿ ಇದ್ರೆ ನಾಳೆ ಸ್ವಲ್ಪ ಏನಾದ್ರೂ ಒಂದು ಪ್ರಾಬ್ಲಮ್ ಬರಬಹುದು, ಅಥವಾ ಇವತ್ತು ತುಂಬಾ ಕಷ್ಟದಲ್ಲಿದ್ರೆ ನಾಳೆ ಆರಾಮಾಗಿರುವಂತಹ ಜೀವನ ನಮ್ಗೆ ಸಿಗಬಹುದು. ಅದು ಖುಷಿಯಾಗಿರ್ಲಿ ಅಥವಾ ದುಃಖವಾಗಿರ್ಲಿ, ಎರಡನ್ನು ನಾವು ಒಂದೇ ರೀತಿಯಲ್ಲಿ ಸ್ವೀಕರಿಸಿ ನಮ್ ಜೀವನವನ್ನ ಸಾಗಿಸುವಂತಹ ಒಂದು ಶಕ್ತಿ ಇದ್ರೆ ಅದಕ್ಕಿಂತ ದೊಡ್ಡ ವಿಷಯ ನಮ್ಗೆ ಯಾವ್ದೂ ಬೇಡ. ಇದೆಲ್ಲ ಸಾಧ್ಯ ಆಗೋದು ಒಂದೇ, ನಮ್ಮಲ್ಲಿರುವಂತಹ ಪಾಸಿಟಿವಿಟಿ ಏನಿದೆ ಅದನ್ನ ನಾವು ಜಾಸ್ತಿ ಮಾಡ್ಕೊಳ್ಬೇಕು, ನೆಗೆಟಿವಿಟಿ ಏನಿದೆ ಅದನ್ನ ನಾವು ಕಡಿಮೆ ಮಾಡ್ಬೇಕು. ಸೊ ಪಾಸಿಟಿವಿಟಿ ಜಾಸ್ತಿ ಆಗ್ಬೇಕು ಅಂದ್ರೆ ನಾವು ನಮ್ಮನ್ನ ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ಬೇಕು. ಹಾಗೆ ನಮ್ ಜೊತೆ ಯಾರೆಲ್ಲ ಇರ್ತಾರೆ, ನಮ್ಮ ಮನೆಯಲ್ಲಿ ಯಾರೆಲ್ಲ ಇರ್ತಾರೆ ಅವ್ರ ಜೊತೆ ಖುಷಿ ಖುಷಿಯಾಗಿ ಇರೋದಕ್ಕೆ ನಾವು ಸಾಧ್ಯ ಮಾಡ್ಕೊಳ್ಬೇಕು. ನಾವು ದೇವ್ರ ಮುಂದೆ ಕುತ್ಕೊಂಡು ಒಂದಷ್ಟು ಹೊತ್ತು ಶ್ಲೋಕ ಓದೋದು, ಭಜನೆ ಮಾಡೋದು, ಪೂಜೆ ಮಾಡೋದು, ಪ್ರಾರ್ಥನೆ ಮಾಡೋದು ಇದೆಲ್ಲ ಮಾಡ್ತೇವೆ. ಆದ್ರೆ ಮನೆಯಲ್ಲಿರುವಂತಹ ಮಕ್ಳ ಜೊತೆ ಆಗಿರ್ಬಹುದು ಅಥವಾ ದೊಡ್ಡವ್ರ ಜೊತೆ, ಪೇರೆಂಟ್ಸ್ ಜೊತೆ, ಇನ್ ಲಾಸ್ ಜೊತೆ, ಅವ್ರ ಜೊತೆ ಯಾಕೋ ಒಂದು ಇದ್ದೇವೆ, ಹೇಗೋ ಒಂದು ನಡೀತಾ ಇದೆ, ನಮ್ಗೇನೋ ಒಂದು ಅಡ್ವಾಂಟೇಜ್ ಇದೆ, ಅದಕ್ಕೋಸ್ಕರ ಜೊತೆಗಿದ್ದೇವೆ, ಇಲ್ಲದಿದ್ರೆ ಇಲ್ಲ, ಈ ತರ ಎಲ್ಲ ಯೋಚನೆ ಮಾಡೋದು ಸರಿ ಅಲ್ಲ. ಸೊ ನಾವು ದೇವ್ರನ್ನ ಏನು ಪೂಜಿಸ್ತೇವೆ, ಅವರು ಕಾಣ್ತಾರೋ ಇಲ್ವೋ ಅದು ಸೆಕೆಂಡ್ರಿ. ಆದ್ರೆ ನಮ್ಗೆ ಕಣ್ಣಿಗೆ ಕಾಣುವಂತಹ ದೇವ್ರು ಅಂದ್ರೆ ನಮ್ ಪೇರೆಂಟ್ಸ್ ಆಗಿರ್ಬಹುದು ಅಥವಾ ಇನ್ ಲಾಸ್ ಆಗಿರ್ಬಹುದು. ನಾವು ಒಂದು ಜೀವನವನ್ನ ಸಾಗಿಸ್ತಿದ್ದೇವೆ ಅಂದ್ರೆ ಅದಕ್ಕೆ ಕಾರಣ ನಮ್ ಪೇರೆಂಟ್ಸ್ ಆಗಿರ್ಬಹುದು, ಅಥವಾ ಆಫ್ಟರ್ ಮ್ಯಾರೇಜ್ ಅಷ್ಟೇ ಏನು ಇಂಪಾರ್ಟೆನ್ಸ್ ಇನ್ ಲಾಸ್ಗೆ ಕೂಡ ಬರುತ್ತೆ. ಸೊ ನಮ್ಮನೆಯಲ್ಲಿ ಯಾರೆಲ್ಲ ಇರ್ತಾರೆ ಅವ್ರ ಜೊತೆಗೆ ನಮ್ಮಿಂದ ಸಾಧ್ಯ ಆಗುವಷ್ಟು ಖುಷಿ ಖುಷಿಯಾಗಿ ಇರೋದು, ಮತ್ತೆ ಒಳ್ಳೆಯ ಒಂದು ಟೈಮನ್ನ ಎಲ್ಲಾರ್ ಜೊತೆ ಕಳೆಯೋದು, ಹಾಗೆ ನಮ್ಮ ಮಕ್ಳು ಏನಿರ್ತಾರೆ ಮನೆಯಲ್ಲಿ ಅವರಿಗೆ ಒಂದು ಒಳ್ಳೆಯ ಗೈಡೆನ್ಸ್ ಕೊಡೋದು, ಅವ್ರು ಆಕ್ಚುಲಿ ನಾವ್ ಏನ್ ಮಾಡ್ತೇವೆ ಅದನ್ನ ನೋಡಿನೇ ಕಲಿಯೋದು, ಅವರನ್ನ ಒಂದು ಒಳ್ಳೆಯ ದಾರಿಗೆ ತರೋದು ಅಥವಾ ಅವ್ರಿಗೆ ಒಂದು ಒಳ್ಳೆಯ ದಾರಿ ತೋರ್ಸೋದು ಕೂಡ ನಮ್ಮದೊಂದು ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ನಾನು ಇವತ್ತು ಮಾತಾಡ್ತಿರೋದು ಮೇಯ್ನ್ ಆಗಿ ಒಂದು ಲೇಟ್ ಇನ್ 20s ಅಥವಾ ಅರ್ಲಿ ಇನ್ 30s ಲೇಟ್ ಇನ್ 30s ಇವರಿಗೆ ತುಂಬಾ ಗೊತ್ತಾಗ್ಬಹುದು, ಅರ್ಥ ಆಗ್ಬಹುದು. ನಮ್ಗೆ ಮೈನ್ ಆಗಿ ನಮ್ ಜೊತೆ ಹಿರಿಯರಿರುವಾಗ ಅಥವಾ ನಮ್ ಜೊತೆ ಮಕ್ಳಿರುವಾಗ ನಮ್ಗೆ ಸುಮಾರಷ್ಟು ಥಿಂಗ್ಸ್ ಬರುತ್ತೆ, ನಮ್ ಮೈಂಡ್ಗೆ ಸುಮಾರಷ್ಟು ಯೋಚನೆ ಬರುತ್ತೆ. ಇದನ್ನೆಲ್ಲ ಹ್ಯಾಂಡಲ್ ಮಾಡೋದು ಕಷ್ಟನೇ ಆಗುತ್ತೆ. ಆದ್ರೆ ಸಾಧ್ಯ ಆದಷ್ಟು ನಮ್ಮನ್ನ ನಾವು ಕಂಟ್ರೋಲ್ ಮಾಡ್ಕೊಂಡು ನಮ್ಮ ಮೈಂಡ್ ಅನ್ನ ಸ್ವಲ್ಪ ಪಾಸಿಟಿವ್ ಆಗಿ ತಗೊಂಡ್ ಹೋದ್ರೆ ನಮ್ಗೆ ಪೀಸ್ ಆಫ್ ಮೈಂಡ್ ನಿಜವಾಗಿಯೂ ಸಿಗುತ್ತೆ. ಇದ್ರ ಜೊತೆಗೆ ಇನ್ನೊಂದು ಮಾತು, ನಮ್ಗೆ ಒಂದಷ್ಟು ಜನ ಗೊತ್ತಿರ್ತಾರೆ, ಅದು ಫ್ರೆಂಡ್ಸ್ ಆಗಿರ್ಬಹುದು ಅಥವಾ ಸಂಬಂಧಿಕರಾಗಿರ್ಬಹುದು ಅಥವಾ ಈ ಅಕ್ಕಪಕ್ಕದ ಮನೆಯವರಾಗಿರ್ಬಹುದು, ಯಾರಾದ್ರೂ ಒಬ್ರು ಅಥವಾ ಕೊಲೀಗ್ಸ್ ಆಗಿರ್ಬಹುದು, ನಾವು ವರ್ಕಿಂಗ್ ಇರುವುದಾದ್ರೆ. ಸೊ ಯಾರಾದ್ರೂ ಒಬ್ರು ಕಷ್ಟದಲ್ಲಿರುವಾಗ ನಾವು ಅವ್ರಿಗೆ ಹೋಗಿ ಓಕೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡೋದು ನಮ್ಮಿಂದ ಸಾಧ್ಯವಾಗದೇ ಇರಬಹುದು, ಅಥವಾ ನಾವು ಹೋಗಿ ಅವ್ರದ್ದು ಸೇವೆ ಮಾಡೋದು, ಸೇವೆ ಅಂದ್ರೆ ಅವ್ರ ಮನೆಗೆ ಹೋಗಿ ಏನೋ ಒಂದು ಮಾಡಿ ಕೊಡೋದು, ಹೆಲ್ಪ್ ಮಾಡೋದು, ಅದು ಕೂಡ ನಮ್ಮಿಂದ ಸಾಧ್ಯ ಆಗದೇ ಇರಬಹುದು. ಏನು ಬೇಡ, ಅಟ್ಲೀಸ್ಟ್ ನಾವೊಂದು ಮಾತು ಹೇಳೋದು, it's okay, maybe in few days ಅಲ್ಲಿ ಎಲ್ಲ ಸರಿ ಹೋಗ್ಬಹುದು, ನಿಮ್ಗೆ ಕೂಡ ಒಂದು ಒಳ್ಳೆಯ ದಿನ ಬರ್ಬಹುದು ಅಂತ ಹೇಳಿ ಒಂದೆರಡು ಧೈರ್ಯದ ಮಾತು ಹೇಳಿದ್ರೆ ಸಾಕು. ಹಾಗೆ ಇನ್ನೊಂದು ರೀತಿ ಇರುತ್ತೆ, ಯಾರಾದ್ರೂ ಒಬ್ರು ನಮ್ಗಿಂತ ಒಂದು ಸ್ಟೆಪ್ ಎತ್ತರಕ್ಕೆ ಬೆಳೀತಾ ಇದ್ದಾರೆ ಅನ್ನುವಾಗ ನಾವು ಸುಮ್ನೆ ಹೊಟ್ಟೆ ಕಿಚ್ಚು ಪಡೋದು, ಅಸೂಯೆ ಪಡೋದು, ಅಥವಾ ಏನೋ ಒಂದು ನಮ್ಮಲ್ಲಿ ನಾವು <laughs> ನೆಗೆಟಿವಿಟಿಯನ್ನ ತುಂಬಿಸ್ಕೊಳ್ಳೋದಕ್ಕಿಂತ ಅವರು ಏನೋ ಒಂದು ಕಷ್ಟಪಟ್ಟು ಕೆಲ್ಸದಲ್ಲಿ ಮುಂದುವರಿಯೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಇರುವಾಗ ನಮ್ಮಿಂದ ಸಾಧ್ಯ ಆಗುವಷ್ಟು ಹೆಲ್ಪ್ ಮಾಡೋದು. ಓಕೆ, ಫೈನಾನ್ಷಿಯಲಿ ಹೆಲ್ಪ್ ಮಾಡ್ಬೇಕು ಅಥವಾ ಅವ್ರು ಮಾಡುವಂತಹ ಕೆಲ್ಸದಲ್ಲಿ ನಾವು ಹೋಗಿ ಮನೆಯಲ್ಲಿ ಏನೋ ಮಾಡ್ಬೇಕು ಅಂತಲ್ಲ, ಓಕೆ ನೀವು ಬೆಳೀತಾ ಇದ್ದೀರಿ, ಇನ್ನು ಚೆನ್ನಾಗಿ ಬೆಳೀಲಿ ಅಂತ ಹೇಳಿ ಏನೋ ಒಂದು ವಿಶ್ ಮಾಡೋದು. ಅವ್ರಿಗೆ ಕೂಡ ಓಕೆ ಏನೋ ಒಂದು ಕಷ್ಟ ಬಂದ್ರೆ ಏನೋ ಆಗೋದಿಲ್ಲ, ಎದುರಿಸ್ಕೊಂಡು ಇನ್ನು ಮುಂದೆ ಹೋಗಿ ಒಂದ್ ಸ್ವಲ್ಪ ದಿನದಲ್ಲಿ ಇನ್ನು ನೀವು ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಗ್ಬಹುದು ಅಂತ ಒಂದು ಮಾತು ಹೇಳೋದು. ಸೊ ಇಷ್ಟೇ ಸಾಕು, ಇದಕ್ಕಿಂತ ಜಾಸ್ತಿ ಏನು ಬೇಡ. ನಾವು ನಮ್ಮ ಮೈಂಡ್ ಅನ್ನ ಪಾಸಿಟಿವ್ ಆಗಿ ಇಟ್ಕೊಳ್ಳೋದಕ್ಕೆ ಇದಕ್ಕಿಂತ ಜಾಸ್ತಿ ಏನು ನಿಜವಾಗಿಯೂ ಬೇಕಾಗಿಲ್ಲ. ನಮ್ಮ ಮನ್ಸನ್ನ ನಾವು ಫ್ರೆಶ್ ಆಗಿ ಇಟ್ಕೊಂಡು ನಮ್ಮ ಮುಖದಲ್ಲಿ ಒಂದು ನಗು ಇಟ್ಕೊಂಡ್ರೆ ಸಾಕು. ನಮ್ಮ ಕಷ್ಟ ಕಾಲದಲ್ಲಿ ನಮ್ಗೆ ಯಾರು ಸಹಾಯ ಮಾಡಿರ್ತಾರೆ, ಹಾಗೆ ನಾವೇನಾದ್ರೂ ಒಂದು ಸಾಧಿಸಿದಾಗ ಇನ್ನು ನಮ್ಗೆ ಕೂಡ ಖುಷಿ ಆಗ್ತಿದೆ ನಿಮ್ ಸಾಧನೆ ನೋಡಿ ಅಂತ ಹೇಳಿ ಯಾರು ನಮ್ಮನ್ನ ಇನ್ನು ಏನು ನಮ್ ಖುಷಿಗೆ ಇನ್ನಷ್ಟು ಒಂದು ಕಳೆ ಕೊಟ್ಟಿರ್ತಾರೆ, ಅವರನ್ನ ಕೂಡ ನಾವು ಯಾವತ್ತೂ ಮರಿಬಾರ್ದು. ಅವರ ಖುಷಿ ಹಾಗೆ ಅವರ ದುಃಖದಲ್ಲಿ ನಾವು ಕೂಡ ಭಾಗಿಯಾಗಿರ್ಬೇಕು. ಅಂಡ್ ನಮ್ಮವರು ಯಾರಾದ್ರೂ ಒಂದು ಪ್ರಾಬ್ಲಮ್ ಅಲ್ಲಿ ಇದ್ದಾರೆ ಅಥವಾ ನಮ್ಮಿಂದ ಏನೋ ಒಂದು ಹೆಲ್ಪ್ ಬೇಕು ಅಂತ ಇರುವಾಗ ನಮ್ಮಿಂದ ಸಾಧ್ಯ ಆಗುವಷ್ಟು ನಾವು ಅವರಿಗೆ ಸಹಾಯ ಮಾಡ್ತಾ, ಜೊತೆ ಜೊತೆಗೆ ನಮ್ಮ ಜೊತೆ ಇರುವವರ ಜೊತೆ ನಾವು ಕೂಡ ಬೆಳೀತಾ ಅವ್ರು ಕೂಡ ಬೆಳೆಯೋದನ್ನ ನಾವು ನೋಡಿ ಖುಷಿ ಪಡ್ತಾ ಜೀವನ ಮಾಡಿದ್ರೆ ಇದಕ್ಕಿಂತ ದೊಡ್ಡ ಆಸ್ತಿ ಇನ್ನೇನು ಬೇಡ. ಅಥವಾ ನಮ್ಗೆ ಯಾರನ್ನಾದ್ರೂ ನೋಡಿದ್ರೆ ಆಗೋದಿಲ್ಲ. ಅವರಿಗೆ ಇನ್ನಷ್ಟು ಚುಚ್ಚಿ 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 ಮಾತಾಡೋದಕ್ಕಿಂತ ಸಾಧ್ಯ ಆದ್ರೆ ಒಳ್ಳೆಯದು ಮಾತಾಡೋದು, ಇಲ್ಲದಿದ್ರೆ ಸುಮ್ನೆ ಇರೋದು. ಅಂದ್ರೆ ನಮ್ಗೇನಾದ್ರೂ ಯಾರಿಗಾದ್ರೂ ಹೆಲ್ಪ್ ಮಾಡೋದಕ್ಕೆ ಅಥವಾ ಒಳ್ಳೇದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಇದ್ರೂನುವೆ ನಾವು ಕೆಟ್ಟದನ್ನ ಮಾತ್ರ ಮಾಡೋದಕ್ಕೆ ಹೋಗ್ಬಾರ್ದು. ಸೊ ಇಷ್ಟನ್ನ ಫಾಲೋ ಮಾಡಿದ್ರೆ ನಾವು ಯಾವ ರೀತಿ ಪೂಜೆ ಮಾಡಿದ್ರುನುವೆ ನಮ್ಗೆ ಸಿಗುವಂತಹ ಒಳ್ಳೆಯ ವಿಷಯಗಳು ಸಿಕ್ಕೇ ಸಿಗ್ತವೆ. ಅದು ಅದೇ ತರ ಮಾಡ್ಬೇಕು, ಇದೇ ತರ ಮಾಡ್ಬೇಕು ಅಂತ ಹೇಳಿ ನಿಜವಾಗಿಯೂ ಇಲ್ಲ. ಇನ್ನೊಂದು ಪಾಯಿಂಟ್ ಏನಂದ್ರೆ, ನಮ್ಮ ಮನ್ಸು ಪಾಸಿಟಿವ್ ಆಗಿದ್ರೆ ನಾವ್ ಇನ್ನೊಬ್ರಿಗೆ ಒಳ್ಳೆಯದನ್ನೇ ಬಯಸೋದಾದ್ರೆ ನಮ್ಗೆ ಕೆಟ್ಟದ್ ಯಾಕಾಗತ್ತೆ? ನಾವು ಒಳ್ಳೇದನ್ನ ಮಾಡಿದ್ರೆ ನಮ್ಗೆ ಕೂಡ ಒಳ್ಳೆಯದೇ ಆಗತ್ತೆ. ನಾವು ಒಳ್ಳೆಯದನ್ನ ಬಯಸಿದ್ರೆ ನಮ್ ಸುತ್ತ ಕೂಡ ಒಳ್ಳೆಯದೇ ಆಗ್ತಾ ಇರತ್ತೆ. ಕೆಲವೊಂದ್ಸಲ ಕೆಟ್ಟ ವಿಚಾರಗಳು, ಕೆಟ್ಟ ಒಂದು ಘಟನೆಗಳು ಎಲ್ಲಾರ್ ಜೀವನದಲ್ಲೇ ಆಗೇ ಆಗತ್ತೆ. ಅದು ನಾರ್ಮಲ್ ಆಗಿ ಆಗೇ ಆಗತ್ತೆ. ಒಂದ್ ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಸೆಟ್ ಆಗುತ್ತೆ. ಅದೇ ಅಲ್ವಾ ಜೀವನ. ಒಳ್ಳೇದ್ ಮತ್ತೆ ಕೆಟ್ಟದ್ದು ಇದೇ ಇರತ್ತೆ. ಪ್ರತಿಯೊಂದು ಪ್ರತಿಯೊಂದು ವಿಷಯ ನಾವು ಮುಟ್ಟಿದ್ದೆಲ್ಲ ಚಿನ್ನ ಆಗೋದಕ್ಕೆ ಸಾಧ್ಯ ಇಲ್ಲ. ಕಾಲಚಕ್ರ ತಿರುಗುತ್ತಾ ಇರುತ್ತೆ. ಆದ್ರೆ ನಮ್ ಮನ್ಸಿಗೆ ಒಂದು ನೆಮ್ಮದಿ ಅಂತ ಇರುತ್ತೆ. ಅದಕ್ಕಿಂತ ದೊಡ್ಡ ವಿಷಯ ಏನು ಬೇಡ. ನಮ್ದು ಪೂಜೆ ಎಲ್ಲ ಆಯ್ತು ಆರಾಮಾಗಿ. ಅದಾದ್ಮೇಲೆ ಸ್ವಲ್ಪ ಅಡುಗೆ ಬಾಕಿ ಅಂದ್ರೆ ಈ ಕೋಸಂಬರಿ ಮತ್ತೆ ರಯತ ಎಲ್ಲ ಮಿಕ್ಸ್ ಮಾಡೋದಿತ್ತು, ಬೇರೆ ಏನು ಇಲ್ಲ. ಅದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅವಾಗ ಮಿಕ್ಸ್ ಮಾಡೋದಕ್ಕೆ ಟೈಮ್ ಸಿಗ್ಲಿಲ್ಲ ಅಂತ ಹೇಳಿ ಹಾಗೆ ಫ್ರಿಡ್ಜ್ ಅಲ್ಲಿ ಇಟ್ಕೊಂಡಿದ್ದೆ. ಇದನ್ನ ಇವಾಗ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಬೇರೆ ಎಲ್ಲ ಅಡುಗೆ ಕೆಲಸ ಅವಾಗ್ಲೇ ಆಗಿದೆ ಬೆಳಗ್ಗೆನೆ. ಅದನ್ನ ನಾವು ಊಟ ಮಾಡಿದ್ರೆ ಆಯ್ತು. ಸ್ವಲ್ಪ ಏನು ಐಟಮ್ಸ್ ಕುಕ್ ಮಾಡಿದ್ದೆ. ಎಷ್ಟೊಂದು ಕುಕ್ ಮಾಡ್ತೇನೆ ಅಂತ ಹೇಳಿ ನಾನು ಕೂಡ ಅನ್ಕೊಂಡಿರ್ಲಿಲ್ಲ. ಆದ್ರೆ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ದೆ. ಹಾಗೆ ಆರುಷ್ನನ್ನ ಕೂಡ ಪಪ್ಪ ನೋಡ್ಕೊಂಡಿದ್ರಲ್ವಾ ಅವಾಗ್ಲೇ ಹೇಳಿದ ಹಾಗೆ. ಹಾಗಾಗಿ ನನಗೆ ಬೇಕಾದಷ್ಟು ಟೈಮ್ ಸಿಕ್ತು, ಆರಾಮಾಗಿತ್ತು ಟೈಮ್ ಕೂಡ. ಇವಾಗ ನಾನು ಇದನ್ನೆಲ್ಲ ರೆಡಿ ಮಾಡುವಾಗ ಪಪ್ಪ ಒಂದು ಹಪ್ಪಳ ಕೂಡ ಫ್ರೈ ಮಾಡಿ ಕೊಟ್ರು. ಸೊ ಆಯ್ತು ನಮ್ಮ ಅದು ಅಡುಗೆ ಕೆಲ್ಸ. ಇನ್ನು ಊಟದ ಟೈಮ್. ನಾವು ಚಿಕ್ಕೋರಿರುವಾಗ festival ಟೈಮಿಗೆಲ್ಲ ನಮ್ಗೆ ಪೂಜೆ ಅದು ಇದು ಎಲ್ಲ ಅಷ್ಟೊಂದು ಮೈಂಡಿಗೆ ಹೋಗ್ತಿರ್ಲಿಲ್ಲ. ಗೊತ್ತಾಗ್ತಿದ್ದದ್ದು ಒಂದೇ, ಸ್ಪೆಷಲ್ ಊಟ ಫುಡ್ ಏನಾದ್ರೂ ಇರುತ್ತೆ ಅಂತ ಹೇಳಿ. ಅಂಡ್ ಎಲೆಯಲ್ಲಿ ಊಟ ಮಾಡೋದಂದ್ರೆ ನನಗೆ ಸ್ಪೆಷಲ್ ಆಗಿ ತುಂಬಾ ಅಂದ್ರೆ ತುಂಬಾ ಇಷ್ಟ. ಅದನ್ನ ಆರುಷ್ ಕೂಡ ಎಂಜಾಯ್ ಮಾಡ್ಬೇಕು ಅಂತ ಹೇಳಿ ಇವತ್ತು ಕೂಡ ಎಲೆ ತರಿಸಿ ಜೊತೆ ಕುತ್ಕೊಂಡು ಊಟ ಮಾಡಿದ್ವಿ. ನಮ್ಮ ಆರುಷ್ ಮಾತ್ರ ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡಿದ. ಇದೇ ಫಸ್ಟ್ ಟೈಮ್ ಅವನು ಇಷ್ಟು ಎಂಜಾಯ್ ಮಾಡುದು. ಪ್ರತಿ ಸಲ ನಾನು ಅದೇ ಅನ್ಕೊಳ್ತೇನೆ, ಯಾವಾಗ್ಲೂ ನಾವ್ ಎಲೆ ತಂದು ಅದ್ರಲ್ಲಿ ಊಟ ಮಾಡುವಾಗ ಅವನು ಇಷ್ಟು ಮೊದ್ಲು ಎಂಜಾಯ್ ಮಾಡ್ಲಿಲ್ಲ, ಇಷ್ಟು ಮೊದ್ಲು ಎಂಜಾಯ್ ಮಾಡ್ಲಿಲ್ಲ ಅಂತಾನೆ ಯೋಚನೆ ಮಾಡ್ತೇನೆ. ತುಂಬಾ ಖುಷಿ ಆಗುತ್ತೆ ಮಕ್ಳು ಕೂಡ ಇದನ್ನ ಒಂದು ನಮ್ಮ ಟ್ರೆಡಿಷನ್ ಏನಿದೆ ಅದನ್ನ ಎಂಜಾಯ್ ಮಾಡುವಾಗ ಅಂಡ್ ಅವರಿಗೆ ಕೂಡ ಹೇಳಿಕೊಟ್ಟಾಗ ಆಗತ್ತೆ. ಎಲೆಯಲ್ಲಿ ಊಟ ಮಾಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಅದಕ್ಕೋಸ್ಕರ ಹಿಂದಿನ ಕಾಲದಲ್ಲಿ ಅದನ್ನ ಫಾಲೋ ಮಾಡ್ತಾ ಇದ್ರು. ಇವಾಗ ಅದೆಲ್ಲ ಇಲ್ಲ, ಪ್ಲೇಟ್ ಬಂದಿದೆ, ಈಸಿ ಆಗುತ್ತೆ. ಪ್ಲೇಟ್ ಅಲ್ಲಿ ಹಾಕೊಳ್ಳೋದು, ಸೈಡ್ ಅಲ್ಲಿ ಕುತ್ಕೊಳ್ಳೋದು, ತಿನ್ನೋದು, ಹೋಗೋದು, ಎದ್ದು ಹೋಗೋದು ಅಷ್ಟೇ. ಎಲೆಯಲ್ಲಿ ಕುತ್ಕೊಂಡ್ರೆ ಆರಾಮಾಗಿ ಎಷ್ಟು ಬೇಕು ಅಷ್ಟು ಹಾಕೊಂಡು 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 ತಿನ್ಬಹುದು. ಅಂಡ್ ಎಲೆಯಲ್ಲಿ ಇವಾಗ ಪಾಯಸ ತಿನ್ನೋದು ಕಷ್ಟ ಆಗಿದೆ. ಮೊದ್ಲೆಲ್ಲ ನಾವು ಫಂಕ್ಷನ್ಗೆಲ್ಲ ಹೋದಾಗ ಹೇಗ್ ತಿಂತಿದ್ವಿ, ಇವಾಗ ಅದು ಕೂಡ ಕಷ್ಟ ಆಗಿದೆ ಅಭ್ಯಾಸ ಬಿಟ್ಟು. ಇಷ್ಟೇ ನಮ್ಮ ವರಮಹಾಲಕ್ಷ್ಮಿ ಪೂಜೆ ಈ ತರ ಆಯಿತು. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಚಾನಲ್ ಅಲ್ಲಿ ಇನ್ನಷ್ಟು ವಿಡಿಯೋಸ್ ಇವೆ, ಒಮ್ಮೆ ಚೆಕ್ ಮಾಡಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care and bye bye. Have a good day.